ಏ ಶಿವಮ್ಮ, ಏನ್ ಮಾಡಕತ್ತೀಯ? ಹೇಳೈತ್ ನೋಡು, ಕರ್ಕೊಂಡ್ ಬರ್ತೀನಿ ಅಂತಂದು ಏನು ತಯಾರಿಲ್ಲನ ಶಿವಮ್ಮ? ಬರಿ ಬರಿ, ಬೇಸರ ಮಾಡ್ಕೊಬಿಡ್ರೆ. ಅವು ಪಾಪ ಎರಡೋ ತಾಯಿ ಮಗಳಿಗೆವ, ಹಂಗಾಗಿ ಆಕಿ ಒಬ್ಬಾಕೆ ಆಗ್ಯಾಳ ಕೆಲಸ ಮಾಡಕ್ಕೆ. ಅದಕ್ಕೊಂದಿಟ್ಟು ಎಲ್ಲ ಅದಕ್ಕೂ ಇದಾಗತ್ತೆ. ಕುಂದ್ರಿ ಯಕ್ಕ, ಬಂದ್ರೆ ಚಲೋ ಚಲೋ ಆತ. ಕುಂದ್ರಿ ಅಕ್ಕರ್ ಕುಂದ್ರಿ, ತಪ್ಪು ತಿಳಿಬ್ಯಾಡ್ರಿ, ನಾನು ಒಬ್ಬೇಕ್ಯಾ. ಏನ್ ಮಾಡ್ತೀರಿ, ನಮ್ಮ ಹಣೆ ಬರ್ನ ಸರಿ ಇಲ್ಲ. ಚಲೋ ಆತ್, ಚಲೋ ಆತ್ ಬಂದಿದ್ದು. ಈಗ ಕುಂದ್ರೆ ಯಕ್ಕ ನೀನು. ನನಗೆ ಗೊತ್ತೈತಿ ನಿಂದು ಏನು ಪ್ರಶ್ನೆ ಮನದಾಗ ಮೂಡೈತೆ ಅನ್ನೋದು ನನಗೆ ಗೊತ್ತೈತಿ. ಹುಡುಗ ಎಲ್ಲದಾನ, ಮತ್ತೆ ಯಾರು ಬಂದಿಲ್ಲಲ್ಲ, ಅದ ಹೌದಿಲ್ಲ ನಿನ್ನ ಪ್ರಶ್ನೆ? ಹ್ಞೂನಕ್ಕ, ಇನ್ನೇನಿರತ್ತವ ಮತ್ತ ಹುಡುಗ ಎಲ್ಲದಾನ ಮತ್ತ ಅದಕ್ಕ. ಏ ಕರ್ಕೊಂಬಂದೀವಿ, ನಮ್ಮ ಮನೆವರೆಗೂ ಬಂದಾರ. ಈ ಮೂರ್ ಮಂದಿ ಜೊತೆಗೆ ಹೋಗ್ಬಾರ್ದಂದ್ರಲ್ಲ, ಅದಕ್ಕೆ ಮೊದ್ಲು ನಾ ಹೊಕ್ಕಿಯಪ್ಪ ಇಬ್ರು, ಆಮೇಲೆ ನೀನು ಬಾ ಅಂತಂದ್ವಿ. ಬರ್ತಾನೆ ಹುಡುಗ ಬರ್ತಾನೆ. ಹಂಗ ನಾನದ ಹುಡುಗಿಲ್ದ ಮತ್ತೆ ಹೆಂಗ ತೋರ್ಸೋದು ಅಂತ ನಾನು ಅದ ಅನ್ನಕತ್ತಿದ್ದೆ. ಚಲೋ ಆತ್, ಚಲೋ ಆತ. ನಿಮ್ಗ ಏಸ್ ಮಂದಿ ಅದಾರಿ ಮಕ್ಕಳು? ನನಗೆ ಮೂವಾರು ನೋಡ್ರಿ, ಒಂದು ಗಂಡ ಎರಡು ಹೆಣ್ಣು. ಒಬ್ಬಕಿನ್ನ ಜಮೀನ್ದಾರ ಮನೆ ಕೊಟ್ಟಿನ್ರಿ, ದೊಡ್ಡ ಮಗಳು ವಿಮಲವ್ ಅಂತ ಹೇಳಿ. ಚಲೋ ಅದಳ್ರಿ, ಭಾಳ ದೊಡ್ಡ ಮಂತನ. ಎಲ್ಲದು ನಾನ ಹೊಡೆದಾಡ್ಬೇಕು ನೋಡ್ರಿ ಅಕ್ಕಾರ. ಮಗ ಅನ್ನವ ಇಬ್ರು ಹೆಂಡ್ತ್ಯಾರ ಮಾಡ್ಕೊಂಡು ತಾಯಿ ತಂಗಿಯಾರ್ದು ಕಾಳಜಿ ಇಲ್ಲಾರ್ದಂಗ ಹೆಂಡ್ತಿಯರ್ ಶರಣೆ ಮಕ್ಕೊಂಡನ್ರಿ, ಏನ್ ಮಾಡಕ್ ಆಗಂಗಿಲ್ಲ. ಕುಂದ್ರಿ, ಒಂದಿಟ್ಟು ಚಾ ತರ್ತೀನಿ. ಇಲ್ಲಲ್ರಿ, ನಮ್ದು ಪೂರಾ ಹೆಣ್ಣು ಕೊಡೋದು ತೊಗೊಂಡಾಗವರೆಗೂ ನಾವು ಒಂದು ಹನಿ ನೀರು ಕುಡಿಯಲ್ರಿ ಬೀಗ್ರ ಮನ್ಯಾಗ. ನಮ್ದು ಮನ್ಯಾಗ ಹಂಗೆ ಪದ್ಧತಿ ಐತಿ, ಏನು ತಿನ್ನೋದು ಉಣ್ಣೋದು ಕುಡಿಯೋದು ಏನು ಇಟ್ಕೋಬೇಡ್ರಿ. ನೀರನ್ನು ನಮ್ಮ ಸಂಗಟ ನಾವು ತಿರುಣಿಗೆ ಚರಿಯಾಗಿ ತಂದೀವ್ರಿ. ಬೇಡ, ಹುಡುಗಿ ಕಳ್ಸ್ಬಿಡ್ರಿ, ನಮ್ಮ ಹುಡುಗ ಬರ್ತಾನೆ ಇನ್ನೇನು.
ಯವ್ವ.
ಬಾರಪ್ಪ ಗೋಪಾಲ, ಒಳಗ್ ಬಾ.
ಬಾರ ತಮ್ಮ, ನಾಚ್ಕೋಬೇಡ, ಒಳಕ್ ಬಾರ.
ಅಲ್ಲ, ಅವರು ಕರ್ಕೊಂಬರ್ರಿ ಹುಡುಗನ್ನ, ಅಲ್ಲೇ ಬಿಟ್ಟು ಬಂದ್ರಲ್ರಿ. ಅಯ್ಯ, ಇವನಾರಿ ನನ್ನ ಮಗ ಗೋಪಾಲ, ಇವನಾರಿ ಹುಡುಗ. ಇವ್ರವರ? ಬರ್ರಿ ತಮ್ಮರ, ಕುಂದ್ರಿ ಕುಂದ್ರಿ. ಅಯ್ಯ, ಈಗ ಇವನು ಒಪ್ಪಲ್ಲ ಆತ, ಮುಗೀತ ಈ ಮದ್ವಿನ ಎಳ್ಳ ನೀರ. ಅಕ್ಕಾರ ಕರಿಸ್ಬಿಡ್ರಿ, ನನ್ನ ಮಗನು ಭಾಳ ಅದವ್ರಿ ಕೆಲಸ ಎಲ್ಲ ಬಿಟ್ಕೊಟ್ಟು ಬಂದೀವ. ಆಮೇಲೆ ಒಂದ ಹೆಣ್ಣ ನೋಡಕ ಅಲ್ಲ ನೋಡ್ರಿ ಬಂದು, ಅದಕ್ಕೆ ಸುತ್ತಮುತ್ತ ಒಂದು ನಾಲ್ಕೈದು ಕಡೆ ನೋಡಕತ್ತೀವ. ಯಾವ್ದು ಪಸಂದ್ ಮಾಡ್ತಾನ ಅದನ್ನ ನಾವು ಪಸಂದ್ ಮಾಡ್ಬೇಕಂತ ಅನ್ನಕತ್ತೀವ್ರಿ. ಕರ್ಸ್ಬಿಡ್ರಿ, ಪುಣ್ಯ ಬರ್ತದೆ ನಿಮಗೆ. ಈ ಮಕ್ಕನ ಯಾರು ಒಪ್ಕೋತಾರ? <laughs> ಕರೆಸ್ತೀನಿ ರೀ ಅಕ್ಕಾರ, ಕರೆಸ್ತೀನಿ. ನಿರ್ಮಲಾ ಮಗಳ, ಬಾರವ ಬಾ. ಚಾ ನೀರು ಏನು ಬ್ಯಾಡ ಅಂತೇವ, ಬಾ ನೀ ಆಟ ಬಾ ತಾಯಿ.
ಬಾರವ, ಹಿರಿಯರಿಗೆ ನಮಸ್ಕಾರ ಮಾಡು. ಇವರು ಉಡಿದ ಪಡಿ ತುಂಬುದಿಲ್ಲ ಅಂತ, ಅವ್ರಿಗೆ ಮನಸ್ಸು ಬಂದ್ಮ್ಯಾಗ ತುಂಬ್ತಾರಂತ. ಹಾಗಾಗಿ ಎಲ್ಲ ಹಿರಿಯರಿಗೆ ನಮಸ್ಕಾರ ಮಾಡು ಬಾ. ಬಾ ಇಲ್ಲಿ ಅಮ್ಮರಿಗೆ ನಮಸ್ಕಾರ ಮಾಡು.
ಹಾಂ ಹಾಂ, ಆತೇಳುವ ಆತೇಳುವ ತಾಯಿ.
ಮಗು ಮಾಡ.
ಹೇಳು ಮಗಳ, ಹೇಳು.
ಒಂದಿಟ್ಟು ಅಲ್ಲೇ ಕುಂದ್ರವ. ನೋಡ್ರಿ ಅಕ್ಕಾರ, ನೀವೇನ್ರ ಹುಡುಗಿಗೆ ಮಾತಾಡ್ಸ್ತೀರೇನ? ಮತ್ತು ಇದನ್ನ ತರ್ಸನನ್ರಿ, ಇವತ್ತಿಂದು ಪೇಪರ್ ಓದಿಸಿ ನೋಡ್ತೀರೇನ?
ಆಕಿ ಸಾಲಿ ಕಲ್ತಿಲ್ರಿ ಭಾಳ, ಎರಡನೇ ಕ್ಲಾಸ್ ಕಲ್ತಾಳ ಆಟ. ಆಕಿಗೆ ಎರಡನೇ ಮಟ್ಟ ಓದಿ ಆಕಿಗೆ ಏನು ಓದಕ್ ಬರ್ತ್ರಿ? ಬರ್ದುಲ್ರಿ ಹೆಬ್ಬೆಟ್ಟ. ಇಲ್ಲ ಅಲ್ರಿ, ಮತ್ತೆ ಏನ್ರ ಬಿಕ್ಕಲಿ ಗಿಕ್ಕಲು ಐತನ ಅನ್ನೋದಕ್ಕೆ ಓದಿಸ್ ನೋಡ್ತೀವಿ. ಏನವ ತಾಯಿ ನಿನ್ನ ಹೆಸರು? ನನ್ನ ಹೆಸರು ನಿರ್ಮಲಾ ರೀ. ಏಸ್ ಮಂದಿವ ನೀವು? ನಾವು ಮೂರು ಮಂದಿ ಇದೀವ್ರಿ. ದೊಡ್ಡಾತ ನಮ್ಮ ಅಣ್ಣ ರೀ, ಎರಡನೇದಾಕಿ ಅಕ್ಕದಲ್ರಿ, ಆಕಿನ ಮದುವೆ ಆಗೈತಿ, ನಾನು ಮೂರನೇದಾಕಿ ರೀ. ಒಂದಿಟ್ಟು ಒಂದೆರಡು ಹೆಜ್ಜೆ ನಡ್ಕೊಂಡು ಹೋಗವ. ಆತಳವ ಆತ್. ನೋಡ ಯಕ್ಕ, ಒಂದಿಟ್ಟು ಕಾಲಿಟ್ಟು ಹಿಂಬಡ ನೆಲಕ್ಕ ಊರ್ತವ ಇಲ್ಲ, ಬೇಷ್ ತೆಗಿ ನೋಡೋ ಒಂದಿಟ್ಟು ಬೇಷ್ನಿಗೆ ಊರ್ತವ ಇಲ್ಲ.
ಏ ಊರ್ತಾವ್ ಊರ್ತಾವ್. ಹೋದ್ ಸರಿ ಬ್ಯಾರೆದವ್ರು ನೋಡಕ್ ಬಂದಾಗ ಅವರು ನನಗ ನೋಡಂದಿದ್ರ, ನೋಡಿದ್ ನಾನು, ಊರ್ತಾವ್. ಆಮೇಲೆ ಹಂಗೆ ಎಲ್ಲ ಗೆರಿ ಕುಡ್ಯಾವ ಯಾಕ, ಬೇಕಾರೆ ನೀನು ನೋಡು. ಬಾರವ ಇಲ್ಲಿ, ಅಂಗೈ ತೋರ್ಸ್ಬಾ ಇಲ್ಲಿ.
ಹೋಗು ತೋರ್ಸು ಹೋಗು. ಏನು ಕಾಡ್ತಾರ ಇವ್ರವ್ರು. ಹಾಂ, ಚಲೋ ಐತಿ ಚಲೋ ಐತಿ. ಅಲ್ಲವಾ, ಅನ್ನದ ಗೆರಿನ ಇಲ್ಲಲ್ಲ ಯವ್ವ ನಿಂದ್ರಾಗ, ಅನ್ನದ ಗೆರಿನ ಕಾಣವಲ್ದು ನಮ್ದು ನೋಡಿ. ಎಲ್ಲ ಗೋಧಿ ಕಾಳು ಐತವ ನಮ್ದೆಲ್ಲ ಅನ್ನದ ಗೆರಿ. ನಿಂದ ಅನ್ನದ ಇದನ್ನ ಇಲ್ಲಲ್ಲ ಯವ್ವ ಹಣೆ ಬರ್ದಾಗ. ಸಾಯವರೆಗೂ ಕೂಳು ಕೂಳು ಅನ್ನೋದ ನೋಡಿ. ನೀ ಹೋಗವ್ವ, ನೀ ಹೋಗು. ಅನ್ನದ ಗೆರಿನ ಇಲ್ಲ ಬಿಡ ನೀನು. ಮತ್ತು ಅನ್ನ ಇಲ್ಲಾರ್ದಕ್ಕೆ ಏನು ಅಡ್ಗೆ ಮಾಡಿ ಹಾಕ್ತಾಳ? ಮತ್ತು ನಮ್ಮ ಮನೆಗೆ ಬಂದ್ರ ಮತ್ತು ನಾವು ಕೂಳ್ ಕೂಳ್ ಅನ್ನೋದು ಏನಕ್ಕೆ ಕೈಯಾಗ? ಏ ಹಂಗೇನಿಲ್ರಿ, ಈಗ ಮುಸ್ರಿ ಪಸ್ರಿ ಎಲ್ಲ ನನ್ನ ಮಕ್ಕಳ ಮಾಡ್ತಿದ್ವು ರೀ ಪಾಪ. ನನಗೆ ಎರಡು ಸ್ವಸ್ಥರು ಉಪಯೋಗ ಇಲ್ರಿ, ಹಂಗಾಗಿ ಮಾಶ್ ಹೋಗ್ಯಾವ್ರಿ ಮುಸ್ರಿ ತಿಕ್ಕಿ ತಿಕ್ಕಿ. ಆತಾಳ್ರಿ, ನಾನು ನನ್ನ ಮಗನ್ನ ಕೇಳ್ತೀನಿ. ಮತ್ತು ಮನ್ಸಿಗೆ ಬಂದೈತಂದ್ರ ಬಂದು ಇನ್ನೊಮ್ಮೆ ನೋಡಿ ಹಣ್ಣಿಟ್ಟು ಹೋಕಿವಿ. ಅಂದಂಗ ನೋಡ್ರಿ, ನಾವಂತ್ರು ಮಚ್ಚಿ ಪಚ್ಚಿ ಅದವನ ಮೈಯಾಗ ಎಲ್ಲರ ಏನ ನೋಡಾರ ನೋಡ್ರಿ. ಮತ್ತು ಹಂಗಿದ್ರ ಮತ್ತು ನಾವು ಮುಂದೆ ಮಾತುಕತೆ ಮಾಡಾರ ನನ್ನ ಮಗ ಒಪ್ಪಿದ್ನಂದ್ರ. ಏನಂತೀರಿ?
ಏ, ಏನ್ ಅನ್ನೋದೈತೆ, ಲೋಕಾರುಡಿ ಎಲ್ರು ಮಾಡದ ಮಾಡ್ತೀವ, ನೀನೇನ್ ಬ್ಯಾರೆ ಏನ್ರ ಮಾಡ್ತೀನ? ಇನ್ನ ಮಚ್ಚಿ ಪಚ್ಚಿ ನೋಡಲ್ಲ ಅಂದ್ರ ಹುಡುಗ ಏನಾರ ಐ ಬೈತನ ಅಂತಾರ.
ಅಲ್ಲ ಹೇಳಿದ್ನವ, ಮೊನ್ನೆ ಯಾವ್ದೋ ಒಂದಿಟ್ಟು ಸಾಲಿ ಕಲ್ತಿದ್ ಹುಡುಗಿ ನೋಡಕ್ ಹೋಗಿದ್ವ ನಾವು, ನನ್ನ ಮಗ್ಗ. ಹಿಂಗಂದಿದ್ದಕ್ಕ ಏ ಅವೆಲ್ಲ ಮಾಡಂಗಿದ್ರ ನಾವು ನಮ್ಮ ಮಗಳು ಕೊಡಲ್ ಬಿಡ್ರಿ ಅಂದವ್ರ ಅಪ್ಪ. ಅದಕ್ಕಂದ್ಯವ. ಇಲ್ಲ ಇಲ್ರಿ, ಹಂಗೇನಿಲ್ಲ, ನೋಡುವಂತ್ರಿ ಅಂತ. ಮೊದ್ಲು ತಮ್ಮರು ಒಪ್ಕೊಳ್ರಿ, ನೀವು ಒಪ್ಪಿಗೆ ಆಗೈತಂತ ಹಣ್ಣಿಟ್ಟ ಮ್ಯಾಗ ನೋಡ್ಬೋದ್ರಿ. ನೀವು ಮತ್ತೆ ಯಾರನ್ನಾರ ಮುತ್ತೈದ್ರನ್ನ ಕರ್ಕೊಂಬಂದು. ಹಾಂ ಆತ್ ತಗೋರಿ, ನಾವು ಯಾವ್ದು ಅನ್ನೋದಕ್ಕೂ ಹೇಳಿ ಕಳಿಸ್ತೀವಿ, ಬರ್ತೀವಿ. ತಮ್ಮರು ಏನು ಮಾತಾಡ್ಲೇ ಇಲ್ಲ, ಮತ್ತು ನಮಗೆ ಗೊತ್ತಾಗದು ಹೆಂಗ್ರಿ? ಅಲ್ರಿ, ನೀವೇನು ಹುಡುಗನ ಆರ್ಸರ ನೀವು? ಆ ಹುಡುಗನ ಆರಿಸ್ತೀರಿ? ಇಲ್ಲ ಇಲ್ರಿ ಅಕ್ಕರ, ಹಂಗಲ್ರಿ. ಸುಮ್ಮನೆ ಕುಂತಿದ್ರಲ್ಲ, ಇಷ್ಟ ಆತ ಇಲ್ಲ ಏನು ನಮಗೆ ಬಗೆಹರಿ ಗೊತ್ತಾಗ್ಲಿಲ್ಲ, ಅದಕ್ಕೆ ಅಂದ್ಯಾಳ್ರಿ.
ಹಂಗೇನಿಲ್ರಿ, ಹೇಳಿ ಕಳಿಸ್ತೀವಿ ತಗೋರಿ ಅಮ್ಮಾರ.
ಆತಲ್ರಿ ಆತ.
ನೀವು ಒಂದಿಟ್ಟು ಹೊರಗಿರ್ರಿವ, ನಾ ಮಾತಾಡಿ ಬರ್ತೀನಿ. ಹಾ, ನೀವು ಹೋಗಿರಿ ನಮ್ಮ ಮನೆ ಹತ್ರ, ನಮ್ಮ ಮನೆ ಹತ್ತದನ್ ಹೋಗು.
ಲಘು ಬಾರವ ನೀನು, ನಮ್ಮ ಮುಂದೆ ಬೇರೆ ಹೋಗ್ಬೇಕು. ಇನ್ನೊಬ್ಬ ಹೇಳಾನ ನಮ್ಮೂರ ಕಡೆಲವ, ಅಲ್ಲಿ ಹೋಗಿ ನೋಡಿ ಬರ್ತೀವಿ. ಆ
ಹಾಂ ಹಾಂ, ನೀವು ಹೊರಗಿರು, ಬಂದೆ. ಶಿವಮ್ಮ, ಒಂದೀಟು ಬಗ್ಗೆ ನೋಡು, ಎಲ್ಲಿ ಹೋದ್ರು?
ತಲೆ ಮೂರ್ ಕೂದ್ಲಿಲ್ಲ, ಏಟ್ ಕಂಡೀಷನ್ ಏನು ಕತಿವ್ರು ಅಂತೀನಿ ನಾನು. ಅಲ್ಲ ಯಕ್ಕ, ಎಂತವನ್ ಕರ್ಕೊಂಬಂದಿಯಲ್ಲ, ಕಣ್ಣಿಗಾಗ್ಲಿ ಚಸ್ಮಾ ಬಂದವು, ನನಗ ಬಂದಿಲ್ಲ ಇನ್ನ. ನನಗ ಇಷ್ಟು ವಯಸ್ಸಾಗಿ ಅಂದ್ರೂ ಕಣ್ಣು ಕಿವಿ ಮೂಗು ಎಲ್ಲ ಚಲೋನ ಐತಿ. ಹಂಗೇನ ಯಕ್ಕ, ಆಗ್ಲೇ ಚಸ್ಮಾ ಬಂದವು, ಮತ್ತದಲ್ದ ತಲೆ ಕೂದಲನ ಇಲ್ಲಲ್ಲ.
ಅಯ್ಯ, ನೀನೇನು ತಲೆ ಕೂದಲ ತಗೊಂಡು ಏನು ಮಾಡ್ತೀಯ ನೀನು? ಏನು ಅಂದ ತಗೊಂಡು ತೊಳ್ಕೊಂಡ ಕುಡಿತಿದ್ದಿ ದಿನ? ಬಿಡು ಸಾಕು. ನೋಡು, ರೊಕ್ಕ ಆಗೈತಿ. ಅವ್ನ ಕೊಳ್ಳಂದ್ ನೋಡ್ದೇನು? ಇಲ್ಲ, ಬಾವಿ ಸಿದ್ದು ಹಗ್ಗಗಿದ್ ಕೊಳ್ಳಂದ ಬಂಗಾರದ ಚೈನ್ ಅದ್ನರ ನೋಡಿ ನೀನು. ಅದು ಒಂದ ಸಾಕು ನಿನ್ನ ಮಗಳು ಜೀವನ ಮಾಡಕ್ಕ. ಆಮೇಲೆ ನಿನ್ನ ಮಗಳು ಕೈಯಾಗ ಗೆರಿನ ಕುಡಿಲ್ಲ, ಅನ್ನದ ಗೆರಿನೂ ಇಲ್ಲ, ಆಯ್ಸಿನ ಗೆರಿನೂ ಇಲ್ಲ, ಮಕ್ಕಳ ಗೆರಿನೂ ಇಲ್ಲ. ಅವನೇನ್ರ ನಾನು ಅವ್ರು ಹೇಳ್ಕೊಂಡ್ ಕುತ್ಕೊಂಡ್ರ ಇಲ್ಲ ನೋಡಿ, ಇಲ್ಲಿ ಯಾ ಗಂಡು ನಿನ್ನ ಮಗಳು ಒಪ್ಪೋದಿಲ್ಲ, ಹೇಳ್ತೀನಿ ನೋಡು. ಒಂದ್ ಏನ್ರ ಐತನ ಲಕ್ಷಣ ಐತನ ನಿನ್ನ ಮಗಳು? ಹಾ, ಆರಿಸ್ತಿರವ ತಾಯಿ ಮಗಳು. ನೋಡವ, ಎಣ್ಣೆ ಬಂದಾಗ ಕಣ್ಣು ಮುಚ್ಕೊಂಡ್ ಕುಂತ್ರಂದಂಗ ಕುಂದ್ರ ಬಡ ಶಿವಮ್ಮ, ಹೇಳದ್ ಕೇಳು, ಬಡ ಬಡ ಮುಗುಸು. ಅವ್ರು ಒಪ್ಕೊಳ್ಳಿಲ್ಲ ಅಂದ್ರೂ ಏನಾರ ನಾನ ಹೇಳಿ ಒಪ್ಪಿಸ್ತೀನಿ.
ಅಲ್ರಿ ಅಮ್ಮಾರ, ತಲ್ಯಾಗ ಒಂದು ಕೂದ್ಲಿಲ್ಲಲ್ರಿ, ನಾವು ಅಲ್ರಿ ಇದನ್ನ.
ನೋಡ್ರವ, ಮತ್ತ ನೀವು ಒಪ್ಪಿಸ್ರಿ ಅಂದ್ರೆ ನಾ ಒಪ್ಪಿಸ್ತೀನಿ, ಏನ್ರ ಹೇಳಿ. ಬೇಡ ಅಂದ್ರೆ ನನ್ನ ತಾಯಿ ಮಗಳಿಷ್ಟ, ನಾ ಬರ್ತೀನಿ, ನನಗೂ ತಡ ಆಗತ್ತ.
ಆತ್ ತಗೋ, ನಾ ಎಲ್ಲ ನನ್ನ ಮಗಳ ಜೊತೆ ಮಾತಾಡಿ ನಿನಗೆ ಹೇಳ್ತೀನಿ ಅಕ್ಕ. ಹೇಳಿದ್ಮ್ಯಾಗ ಒಪ್ಪಿಸಕಂತೆ ಅಂತ, ಮತ್ತೆ ಬೇರೆ ಯಾವುದು ತೋರಿಸ್ಬೇಡ.
ನಾನೇನು ಹೆಣ್ಣು ಗಂಡು ವ್ಯವಹಾರ ಮಾಡ್ಸಕ್ಕೇನ? ಹಾ, ಅದ ಉದ್ಯೋಗ ಮಾಡಕ? ಯವ್ವ, ಆಕಿ ನನಗೆ ಸಂಬಂಧಿಕ್ಲ ಆಗ್ಬೇಕ? ನೀನೇ ನನಗೆ ಮತ್ತೆ ಒಂದ ಊರಕ್ಕಿ, ಮತ್ತೆ ನಿಂದು ಕನ್ಯಾಸಿರಿ ನಿನ್ನ ಮಗಳದ್ದು ಬಿಡ್ಸುನಂತ ನಾನು ಹೊಂಟಿನವ. ಮತ್ತೆ ನೀ ಏನು ಮಾಡಿದ್ರು ಕೇಳಕ್ ತಯಾರಿಲ್ಲವ. ಮತ್ತೆ ಹಿಂಗೆ ಅಡ್ಡ ಶೆಟಿತೀರಿಬ್ರು, ಏನು ಮಾಡೋದೈತಿ ವಿಚಾರ ಮಾಡ್ರಿ.
ಯವ್ವ, ನಾವು ಅಲ್ಲಿ ಬೇ ಲೇ, ಆ ಕೇಳೋದು ಖರೆ ಐತ್ಲಿ. ಈಗ ಎಲ್ಲರೂ ನಿನ್ನ ಕೈಯಾಗ ಗಂಡ ಹಿಂತಿರೇಕಿನ ಕೂಡಿಲ್ಲ, ಗಂಡ ಹಿಂತಿರೇಕಿನ ಕೂಡಿಲ್ಲ ಅಂತಂದು ಬಿಟ್ಬಿಟ್ಟು ಹೊಂಟಾರ. ಹೇಳೋದು ಅರ್ಥ ಮಾಡ್ಕೋ, ಅದನ್ನೆಲ್ಲ ನೋಡಕ್ ಹೋಗ್ಬೇಡ. ತಲೆಯಾಗಿನ ಕೂದಲ ಯಾರು ನೋಡ್ತಾರ್ಲೇ? ನಾನಂತೂ ಒಂದು ತಲೆಯಾಗಿನ ಕೂದಲ ನೋಡ್ಲೇ ಇಲ್ಲ. ಮೊದ್ಲು ಮೊದ್ಲು ನೋಡಿದ್ದ ಬಂಗಾರದ್ದು ಸರ ಎಂಥದಪ್ಪ ಇತ್ತು ನೋಡ್ದೆ. ಏನಿಲ್ಲ ಅಂದ್ರೆ ಮೂರ್ನಾಲ್ಕು ತುಲಿ ಇತ್ಲೇ ನೋಡ. ಚಂದಾಗ ಚಲೋ ಮಂತನಕ ಸೇರೋದು ಕಲಿ ಏನು, ಇಲ್ಲ ಅಂದ್ರೆ ನಾ ಇನ್ನು ಗಂಡು ನೋಡುದಿಲ್ಲ ನೋಡಿ ನಿನಗೆ, ನೀನ್ ಇಷ್ಟ. ಒಂದು ಕೂದ್ಲನು ಇಲ್ಲಲ್ ಬೇ ಅವ್ವ, ಮುಂದೆಲ್ಲ ಪೂರ ಬಕ್ ತಲಿ ಆಗೈತಿ. ಬಕ್ ತಲಿ ನೋಡ್ಬೇಡ, ಬಕ್ಕಣದಾಗಿರೋ ರೊಕ್ಕ ನೋಡು. ಯವ್ವ, ಆದ್ರೂ ಬೇ ನಾನು ಅವ ಮಾಸ್ತರ್ ಎಷ್ಟು ಇಷ್ಟಪಟ್ಟಿದ್ದೆ, ಹಂಗ ಮಾಸ್ತರ್ನ ಮದುವೆ ಆಗ್ಬೇಕು ಅನ್ಕೊಂಡಿದ್ದೆ. ಅಂದ್ರ ಅವ್ರ ಮುಂದೆ ತಲೆ ಎತ್ಕೊಂಡು ತಿರುಗ್ಬೋದಿತ್ತು. ಈಗ ನೋಡೀಗ ಯಾವ್ದ್ರ ಕಾರ್ಯ ಕಟ್ಲಿಗೆ ಹಾಕಿ ಬಂದ್ಲಂದ್ರ ನಾನು ನನ್ನ ಗಂಡನ್ ತೋರ್ಸಕ್ರೆ ಹೆಂಗ್ ಮನಸ್ಸು ಬರ್ತದೆ ಯವ್ವ? ತಲ್ಯಾಗ ಕೂದ್ಲಿಲ್ಲ ನನ್ನ ಗಂಡ ಅಂದ್ರೆ ನಾನು ಮರ್ಯಾದೋಗಲ್ಲನು. ಅದು ಮತ್ತ ಇಷ್ಟಿಷ್ಟು ದಪ್ಪನು ಚಸ್ಮಾ. ಅಯ್ಯೋ, ನಿನಗ ಇನ್ನ ವಯಸ್ಸಾಗಿಲ್ಲ ಅನ್ಸತ್ ಬೇ ಅವ, ವಯಸ್ಸಾಗೈತಂತ ಅನ್ಸತ್ ಬೇ ನನಗ. ನೋಡವ ಮತ್ತ ಇನ್ನು ನನಗೆ ಗಂಡು ನೋಡೋದಾಗೋದಿಲ್ಲವ ನಿರ್ಮಲಿ, ನನಗಾಗೋದಿಲ್ಲ. ನೀನೇ ಯಾವ್ದಾರ ಗಂಡು ನೋಡ್ಕೊಂಡು ಮದುವೆ ಮಾಡ್ಕೊಂಬಿಡು. ಇದಕ್ಕೆ ಹೇಳು ಮಾಡು ಅಂದ್ರೆ ನಾನು ಹೇಳಿ ಆಕಿಗೆ ಒಪ್ಪಿಸ್ತೀನಿ, ಆಕೆ ಒಪ್ಪಿಸ್ತಾಳ ಅಂತ ಗಂಡಿನ ಕಡೆಲಾರ್ನ. ಎಲ್ಲ ನನಗೆ ಹಂಗೆ ಹಿಂಗೆ ಇನ್ನೂ ಆರಿಸ್ತೀನಿ ಅಂದ್ರೆ ಈಗಾಗಲೇ ನಿನಗೆ 35 ಅದಾವು, ಇನ್ನು ನಿನ್ನ ಏಸು ವರ್ಷಕ್ಕಾಗತ್ತ ಮದುವೆ ಗೊತ್ತಿಲ್ಲ, ನೀನು ಇಷ್ಟ. ಏನು ಮಾಡೋಕ್ಕಾಗಲ್ಲ.
ಈಗೇನ್ರ ಐತನ ಮನ್ಯಾಗ ಕೂಳು? ಏನಿಲ್ಲ, ಚಾಕ್ ಒಂದು ಇಟ್ಟಿದ್ ನೋಡು. ಅದು ನೀನು ಹೋಗಿ ಹಾಲು ತಗೊಂಬಂದೆಲ್ಲ, ಹಾಲು ತಗೊಂಬಂದೆ. ಅವ್ರ ಮನೆ ಮುಂದೆ ಹೋಗಿ ಬಿಟ್ಟು ಬಂದಿದ್ದಲ್ಲ, ಆಕಳ ಬಿಟ್ಟು ಬಂದಿ ನೋಡು. ಹ್ಞೂ, ಏನಂದ್ರು? ಏನಂತಾರ, ಎಲ್ಲಿ ಇಟ್ಕೋಬೇಕು ಹಿಂಗೆ ಒಮ್ಮಿಂದ ಮಗ್ಳು ತಂದು ಕೊಟ್ರ ಅಂತಂದು ಒದ್ರಾಡಿದ್ಲಕ್ಕಿ ಅದಾಳಲ್ಲ ಪದ್ಮಿ. ಹೌದಾ? ಕಷ್ಟ ಆಗೈತೆ ಹಾಗಾದ್ರ ನಾನು ಎತ್ತು ಎಮ್ಮಿ ಕರ ಕೊಟ್ಟು ಕಸಿದ್ದು. ಹ್ಞೂ, ಕಷ್ಟ ಆಗ್ಲಾರ್ದು ಇನ್ನೇನು ಮಾಡತ್ತ? ಹಂಗ ಹಿಂಗ ಗಬ್ಬಿದ್ದ ಆಕಳ ತಂದಾಳ, ಎಲ್ಲ ಇದು ಗೊಡ್ಡ ಆಕಳ ಹಂಗ ಹಿಂಗ ಅಂತ ಏನ ಅನ್ಕೊಂತ ನಿಂತಿತ್ತು. ನಾನು ಬಡ ಬಡ ಬಂದೆ ಬಿಟ್ಟು. ಒಂದೇನು ಇಲ್ಲ, ಕಟ್ಟಕ್ಕಿಲ್ಲ, ಏನು ಇಲ್ಲ, ಇಲ್ಲೆಲ್ಲಿ ಕಟ್ಗೆಬೇಕು ನಾವು ಅಂತಂದು ಒದ್ರಾಡಿಕೆ ಅಂತ ನಿಂತಿದ್ಲ. ನಾನು ಯಾವ ಕೊಟ್ಟು ಕಶಾಡ್ ಅಂತಂದು ಬಿಟ್ಟು ಬಂದೆ ನಾನು ಅಲ್ಲೇ. ಬಿಡ, ಚಲೋ ಕೆಲಸ ಮಾಡಿದೆ ಅಂತೂ ಇಂತೂ ಚಲೋ ಕೆಲಸ ಮಾಡಿದಿ. ಅವ್ರಿಗೆ ಕಷ್ಟ ಆಗ್ಬೇಕು, ಕಷ್ಟ ಆಗೋದನ್ನ ನಾನು ನೋಡ್ಬೇಕು. ಏನು ಹಾಳಾದಾರ ಏನ ಹಾಳಾದಕಿ.